ಹಾಯ್ ಮಾತೆರೆಗ್ಲ, Manjula love from tulunadu ಚಾನೆಲ್ಗೆ ಮಾತೆರೆಗ್ಲ ಸ್ವಾಗತ. ಅಂಚನೆ ಇನಿತೊಂಜಿ ವ್ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಇನಿ ದಾದನ್ನಗ ಎನ್ನ ಕಂಡನಿ ಕಂದಿನಂಚಿನ ಮೀನು, ಯಾನ್ ಮೀನು ಕನರ ಪನ್ನೇಕ್ ಮೇರ್ ಬೆದ್ರಡ್ದ್ ಮೀನು ಕನೈದೆರ್. ಪಂತೆರ್ ಮೀನು ದಾಲ ಆತ್ ಲಾಯ್ಕ್ ಇಜ್ಜಿ ಪ್ಯಾಕೆಟ್ದ ಮೀನಿಂದ್. ಅಂಚ ಯಾನ್ ಈ ಮೀನನ್ ಇತ್ತೆ ತೂವೊಡಿತ್ತೆ ಎಂಚ ಉಂಡು ಪಂದ್ ಮಲ್ತಿ ಬೊಕ್ಕನೆ ಗೊತ್ತಾಪುಂಡು. ಅಂಚ ಒಂತೆ ರಸಲ ಒಂತೆ ಫ್ರೈಲ ಮಲ್ಪುಗ ಪಂದ್ ಎನ್ನುದೆ. ಒರ್ಂಬ ಮೀನುಂಡು ಮುರು ಮೀನು ಏತ್ ಕಾಸ್ ಕೊರ್ತೆರಂದ್ ಗೊತ್ತುಜಿ, ಕಾಸ್ ಕೇಂಡ ಪನ್ಪುಜೆರ್, ಐಕೋಸ್ಕರ ಮಲ್ಲೆ ಇಜ್ಜಿ ತುಕ ಮೀನುನು ಮಲ್ತೂಪೆ ಎಂಚ ಉಂಡು ಪಂದ್. ಅಂಚನೆ ಮಸ್ತ್ ದಿನಲ ಆಂಡ್ ಮೀನ್ ತಿನಂದೆ, ಅಂಚ ಒಂಜಿ ನಗ್ಗುಗೋಸ್ಕರ ಕನೈದೆರ್. ಮೀನ್ ಮಲ್ತಿ ಬೊಕ್ಕ ಗೊತ್ತಾವು ಎಂಚ ಅಂದ್. ಬೊಕ ಮೇರ್ ಒಂತೆ ಕನತುದ್ಲ ಗೊತ್ತುಜಿ, ಕನತೆರ್ಡ ಮಸ್ತ್ ಕನಪೆರ್. ಈ ಬುಡೆದಿಗ್ ಬಯಕೆ ಪಾಡ್ನೆನೆ ಬೇರೆ ಆತ್ ಕನಪೆರ್, ಒಂತೆ ಕನಪುಜೆರ್. ತುಲೆ ಮೀನ್ ಎಂಚ ಉಂಡು ತುಲೆ ಮಲ್ಲ ಮಲ್ಲ ಆದ್ ಮುರು ಮೀನ್. ಎಂಕ್ ಮಲ್ಲ ಮುರು ಮೀನ್ ಎಂಕ್ ಆತ್ ಇಷ್ಟನೆ ಅತ್ತ್, ದಾಯೆ ಪನ್ನಗ ಎಂಕ್ ಅವು ತೂವನನೆ ಉರು ಆಪುಂಡು. ಕಿನ್ಯ ಕಿನ್ಯ ಮೀನ್ ಆಂಡಲ ಲಾಯ್ಕ್ ಆಪುಂಡು, ಎಂಕ್ ಮಲ್ಲ ಮಲ್ಲ ಮೀನ್ ತೂವನಗ ಒಂತೆ ಉರುವೆ. ಆಂಡಲ ಮೇರ್ ಕನೈದೆರ್ ಪಂದ್ ಯಾನ್ ಮಲ್ಪುವೆ ತುಕ. ಪುಚ್ಚೆಲೆಗೆಂತು ಪರ್ಬದಲ್ಕನೆ ಆತುಂಡು ಮೀನ್ದ ಪರಿಮಳಗ್. ಎದಗ ಮೀನ್ ಮಲ್ಪುವೆರ್ ಎದ ತಿನ್ಪಿನಿ ಮುಟ್ಟೆಲೆನ್ ಇಂದಾತುಂಡು. ಮೀನ್ ತಿನಂದೆ ಪುಚ್ಚೆಲ್ಲ ಮಸ್ತ್ ಬಚ್ಚಿ ಪೋತ. ಅಂಚ ಎನ್ನ ದುವಿ ತುಲೆ ನಾಯಿದೊಟ್ಟು ಎಂಚ ಗೊಬ್ಬೊಂದುಲ್ಲೆಂದ್. ಕೂಕುರ್ಲೆಗ್ಲ ಬಾರಿ ಖುಷಿ ಆವೊಂದುಂಡು ಮೀನ್. ಯಾನ್ ಆ ಮೀನುನು ಸಾರು ಮಲ್ಪೊಡು ಪಂದ್ ಎನ್ನದಿತ್ತೆ, ಆಂಡ ಮೀನ್ ಸಾರು ಮಲ್ಪುನು ಬುಡ್ಲಿ, ಮೀನ್ ದಾಲ ಸುಖ ಇಜ್ಜಿ. ಐಕೋಸ್ಕರ ಯಾನ್ ಪೂರ ಫ್ರೈಕ್ ಪಾಡಿಯೆ ಮೀನುನು. ದಯದೀದ್ಲ ನನ ಮಿತ್ತುಗ್ ಯಾನ್ ಮೀನ್ ಗೆತೊನ್ಪುಜಿ ಮೀನು ಬರ್ನ ಮುಟ್ಟ. ಉಂದು ಪ್ಯಾಕೆಟ್ದ ಮೀನ್ಗೆ ಐಕೋಸ್ಕರ ಮೀನುದ ಒಂಜಿ ಸ್ಮೆಲ್ ಪಂಡ ಮಲ್ತುದು ಮಲ್ಪನಗ ಸ್ಮೆಲ್ ಎಂಕ್ ಒಂಥರ ಬಂಜಿ ಮಾಡ್ತಾರ ಇತ್ತುಂಡು. ಅವೆನ್ ಉಪ್ಪು ಪಾಡ್ದು ಮಂಜೊಲ್ ಪಾಡ್ದು ಏತ್ ನಾಲೈನ್ ಸಲ ಲೊಂಬುದೆ ಲಾಯ್ಕ್ ಮಲ್ತುದು. ಅಂಚ ಅವೆನ್ ಬೊಕ ಫ್ರೈಕ್ ಪಾಡಿಯೆ. ಸೊ ಇತ್ತೆ ಯಾನ್ ಟೊಮೆಟೊ ಸಾರು ಬೊಕ ಮೀನ್ ಫ್ರೈ. ಅಲ್ಲ ಮೀನುನು ಎಂಚ ಫ್ರೈ ಮಲ್ದೆ, ವಾ ಸ್ಟೈಲ್ಡ್ ಮಸಾಲೆ ಗೀದೆ ಇಂದು ತೂವೆ. ದಾಯೆ ಪನ್ನಗ ಅದೇ ಒಂಜಿ ಕೊಡಕ್ಕೆನೆ ಆದ್ ನಮ್ಮ ಬಂಜಿಲ ಹಾಳಾರ ಬಲ್ಲಿ ಐಕೋಸ್ಕರ ಅಂಚಿನನೆ ಒಂಜಿ ಮಸಾಲೆ ಗೆತ್ತುದು ಮೀನು ಫ್ರೈಕ್ ಪಾಡ್ದಿತ್ತೆ.
ರೆಡ್ ಉಪ್ಪುಂಡತನ ಮಾತ. ಅವು ಎಂತ ಗ್ರೀನ್?
ಸ್ಪೆಷಲ್.
ಯಾನ್ ಇದ ಮುಟ್ಟಲ ಇಂಚ ಗ್ರೀನ್ ಫಿಶ್ ಫ್ರೈ ಮಲ್ದಿನ ಇಜ್ಜಿ. ಸುರು ಮಲ್ಪುನು ತೂಕನೆ ಟೇಸ್ಟ್ ಎಂಚ ಉಪ್ಪುಂಡು ಪಂದ್. ಏಪಲ ಎನ್ನೊಂದಿತ್ತೆ ಮಲ್ಪೊಡು ಮಲ್ಪೊಡು ಆಂಡ ಇನಿ ಇಂಚಿನ ಮೀನಿಗೆ ಇಂಚ ಮಲ್ತನನೇ ಸೂಕ್ತ. ದಾಯೆ ಪಂಡ ಎನ್ನ ಮಗಲ್ಲ ಪಂಡೊಲು, ಅಮ್ಮ ಅವು ದಾನಿ ರೆಡ್ ರೆಡ್ ಉಪ್ಪುನು, ಇನಿ ದಾನಿ ಗ್ರೀನ್ ಆತಿನಿ ಫಿಶ್ ಮಸಾಲ ಅಂದ್. ಅಂಚ ಈ ಗ್ರೀನ್ ಫಿಶ್ ಮಸಾಲ ತೂಕ ಎಂಚ ಟೇಸ್ಟ್ ಬರು ಇಂದು. ಬೊಕ ಯಾನ್ ನೆಕ್ಕ್ ದಾದ ಇಂಗ್ರೀಡಿಯೆಂಟ್ಸ್ ಪಾಡ್ದ್ ನಿಗಲಟ ಶೇರ್ ಮಲ್ಪುವೆ. ಉಂದು ಲಾಯ್ಕ್ ಆಂಡ ಮಾತ್ರ ನೆತ್ತ ರೆಸಿಪಿ ನಿಗಲಟ ನನೊರ ಮಲ್ತ್ ಟ್ರೈ ಮಲ್ಪುವೆ. ಇನಿತ ಎಂಚಲ ಆಂಡ್. ದಾಯೆ ಪನ್ನಗ ಸುರು ಮಲ್ಪನಗ ಐತ ಎಕ್ಸ್ಪೀರಿಯನ್ಸ್ ಎಂಚ ಉಪ್ಪುಂಡು, ಐತ ಟೇಸ್ಟ್ ಎಂಚ ಉಪ್ಪುಂಡು ತೂತೆ ನನೊರ ಯಾನ್ ನಿಗಲಟ ಶೇರ್ ಮಲ್ಪುನು. ಯಾನ್ ಎನ್ನ ದುಂಬುದ ಚಾನಲ್ ಅಂಚನೆ ಮಲ್ದಿನಿ. ಐಕೋಸ್ಕರ ಸುರು ಯಾನ್ ಮಲ್ತದ ಐತ ಟೇಸ್ಟ್ ತೂವೊಂಬೆ, ಬೊಕ ನಿಕುಲು ಮಲ್ಪುಲೆ. ಅಂಚ ಇನಿ ಬಯ್ಯದ ಬೊಕ ಟೊಮೆಟೊ ಸಾರು ಮಲ್ದೆ. ಎಂಕೆಂತ ಟೊಮೆಟೊ ಸಾರು ಈತ್ ಇಷ್ಟ ಪಂಡ, ಟೊಮೆಟೊ ಸಾರು ಇತ್ತಂಡ ಒಂಜಿ ವೈಟ್ ರೈಸ್ ಇತ್ತಂಡ ಮಸ್ತ್ ಲಾಯ್ಕ್ ಆಪುಂಡು ಉನರೆ. ಇತ್ತೆ ಮಾತ್ರ ದಾಲ್ ಮಲ್ಪುವೆ, ದಾಲ್ ಮಲ್ತುಂಡ ರಪ್ಪ ಆಪುಂಡು. ಐಕೋಸ್ಕರ ಮೀನನ್ನು ಲೋ ಫ್ಲೇಮ್ಡ್ ಕಾಯರೆ ಬುಡ್ಪೆ. ಸೊ ಫ್ರೈ ಮಲ್ಪುಗ. ಎನ್ನ ಕಂಡನಿ ಪನೊಂದಿತ್ತೆರ್ ಬೊಚ್ಚಿ ಮೀನ್ ಲಾಯ್ಕ್ ಉಪ್ಪುಜಿ ಉಪ್ಪುಜಿ ಅಂದ್. ಆಂಡಲ ಎಂಕ್ ಬೋಡು ಪನ್ನಿಕೆ ಆರ್ ಕನದಿನಿ. ಆಂಡ ಇತ್ತೆ ಎನ್ನೊಂಡು ದಾದ ಪನ್ನಗ ಮೀನ್ ಬೊಚ್ಚಿತ್ತುಂಡ ದಾನೆ ಅಂದ್. ಉಂಡತೆ ಒಂದು ಜುಟ್ಟುನು ಸಾನಿತೆನೆ ಕಟುದಿನಿ. ಶೋಕ್ ಆತುಂಡು.
ಅಮ್ಮ ಅಂಡಲ ಇಂಚ ಕಟ್ಟುದಿಜ್ಜೆರ್. ನಾನು ಇಂಚ ಇಂಚ ತೂಲೆ.
ಏ ಕಳ್ಳ, ಡೈರಿ ಮಿಲ್ಕ್ ಕೊರ್ಲೆ, ಡೈರಿ ಮಿಲ್ಕ್ ಕೊರ್ಲೆ. ಅಮ್ಮಗ ಅಮ್ಮ ಕಂದಿನತೆ, ಅಮ್ಮಗತೆ ಕಂದಿನಿ. ಪಪ್ಪ ಡೈರಿ ಮಿಲ್ಕ್ ಅಂದಿರ ಅಮ್ಮಗ ಕೊರ್ಲೆ. ಮಕ್ಕ ಒಗ್ಗ ಅಂದ ತಿನ್ನು.
Ice cream.
ಎಂಕುಂಡ ಐಸ್ ಕ್ರೀಮು?
ಏಕುಂಡ.
ಅಕ್ಕಾಗ?
ಅಕ್ಕಕುಂಡ.
ಪಪ್ಪಾಗ?
ಪಪ್ಪಕುಂಡ.
ಯಾನ್ ನೆಕ್ಸ್ಟ್ ಡೇ vlog ದಟ್ಟಗ್ ಕಂಟಿನ್ಯೂ ಮಲ್ತೊಂದುಲ್ಲೆ. ಯಾನ್ ಫಿಶ್ ಟ್ಯಾಂಕ್ ದೆಕ್ಕಗ ಪಂದ್ ಮಸ್ತ್ ಗಲೀಜ್ ಆತುಂಡು ಫಿಶ್ ಟ್ಯಾಂಕ್ ದ ನೀರು. ಅಂಚನೆ ಫುಲ್ ಐಟ್ ಮಣ್ಣು ಮಣ್ಣು ಆತುಂಡು. ಕ್ಲೀನ್ ಮಲ್ಪಂದೆ ಅಂತ ಮೇರ್ ಮಸ್ತ್ ರಡ್ಡ್ ಮೂಜಿ ತಿಂಗೊಲೆ ಆಂಡ್. ಯಾನೇ ರಡ್ಡ್ ಸಲ ಕ್ಲೀನ್ ಮಲ್ತೆ. ಅಂಚ ನನೊರ ಮೇಲ್ ಮೇಲ್ ಒಂಜಿ ಕ್ಲೀನ್ ಮಲ್ಪಗ ಪಂದ್ ಎಂಕೇ ತೂವನಗ ಒಂಥರ ಗಲೀಜ್ ಆವೊಂದಿತ್ತುಂಡು. ಅಂಚಾದ್ ಬೊಕ ಅವೆನ್ ಒಂತೆ ಕ್ಲೀನ್ ಮಲ್ಪುಗ ಪಂದ್. ನಮ ಎಂಚ ಕ್ಲೀನ್ ಉಪ್ಪುವನ ಐಕ್ಲೆಗ್ಲ ಒಂಜಿ ಪರ್ರೆಗ್ ನೀರ್, ಐಕ್ಲೆಗ್ ಪೊಸತ ಒಂಜಿ ಆಕ್ಸಿಜನ್ ತಿಕ್ಕಿಲಕ ಆಪುಂಡು.
ಆಕ್ಸಿಜನ್ ದಲ ಫುಲ್ ಫಿಲ್ಟರ್ ಅವು ಫುಲ್ ಐಟ್ ಪಸೆದಿತ್ತುಂಡು ಐತ ಮೀನುದ ಮಾತ ನರಕ ಮಾತ. ಅಂಚ ಮೇಲ್ ಮೇಲ್ಗ್ ಒಂತೆ ಲಾಯ್ಕ್ ಮಲ್ತುದು ಕ್ಲೀನ್ ಮಲ್ಪುಗ ಪಂದ್ ಎಂಕ್ ಕ್ಲೀನ್ ಮಲ್ಪರೆಲ ಪೋಡಿಗೆ ಆಪುಂಡು. ದಾಯೆ ಪನ್ನಗ ದಾಲ ಹೆಚ್ಚಿ ಕಮ್ಮಿ ಆಂಡ ಮೀನ್ ಮಿನಿ ಸೈತುಂಡ ಎನ್ನ ಕಂಡನಿ ಎನನ್ ಬಜ್ಜಿ ಮಲ್ತ್ ಪಾಡೆರ್. ಅರ್ನ ಬಾಯಿಡ್ ಧರ್ಮ ಕೇನ್ಲ ಬೇರೆ ಆಂಡಲ ಪೋಡ್ದು ಪೋಡ್ದು ಒಂಜಿ ಕ್ಲೀನ್ ಮಲ್ತೆ ಯಾನ್ ಎಂಚಲ ದಾಲ ಆತುಜಿ. ಪಿದಯಿಡ್ ಒಂಜಿ ಚೇರಿದ ಒಂಜಿ ಮರ ನಡ್ತೆರ್. ನಡ್ತಿನೇಕ ಪಕ್ಷಿಲೆಗ್ ಎಡ್ಡೆ ಲಾಭ. ದಾಯೆ ಪನ್ನಗ ಕಾಂಡೆ ಲಕ್ಕುದು ಆ ಚೇರಿದ ಪರ್ಂದ್ಲೆನ್ ಮಾತ ತಿನ್ಪ. ಆಂಡ ಎಂಕ್ ದಾದ ಪನ್ನಗ ಕಾಂಡೆ ಬಯ್ಯ ನೆಟ್ಟ್ ಬಿಜಿಕ್ರೆ ಈ ಒಂಜಿ ನೆಟ್ಟ್ ಮರಟ್ ಜಾಸ್ತಿ ಕಜವೇ. ದಾಯೆ ಪನ್ನಗ ಬೂರೊಂದೇ ಉಪ್ಪುಂಡು ಐತ ತಪ್ಪು ತಾಲೊಂದೇ ಉಪ್ಪುಂಡು. ಆಂಡ ಐಟ್ ಗೊಬ್ಬರ ರಸಗೊಬ್ಬರಲ ಮಲ್ಪರೆ ಆಪುಂಡುಗೆ. ಅವೆನ್ ಪೂತ ಗಿಡಕ್ ಮಾತ ಪಾಡ್ದ್ ಮಲ್ಪುನಾತ್ ಟೈಮ್ ಮಾತ್ರ ಎಂಕಿಜ್ಜಿ. ಉಂದು ಈತ್ ಮಲ್ತುದೆ ಸಾಕ. ಅಂಚನೆ ಯಾನ್ ಮೂಲು ಕಾಂಡೆ ಗಂಜಿಗ್ ತೂ ಪೊಸುರೊಂದುಲ್ಲೆ. ಗಂಜಿಗ್ ಒಂಜಿ ತೂ ಪೊಸುರ್ನ ಮಲ್ಲ ರಗಳೆಂದು ಪನೊಲಿ. ದಾಯೆ ಪನ್ನಗ ಕಾಂಡೆ ಗಂಜಿಗ್ ತೂ ಪೊತ್ತುರ್ನೆ ಇಜ್ಜಿ ಬರ್ಸ ಬತ್ತುಂಡ. ಕನಕ್ ಏತೇನ ಉಂಗ ದೆಪ್ಪಡ್ ಆಂಡ ಗಂಜಿಗ್ ತೂ ಅರ್ಲನೆ ಇಜ್ಜಿ ಏತ್ ತೂ ಮಲ್ತುಂಡಲ ಒಂಜಿ ತೂ ಒರ ಅರ್ಲನ ಮುಟ್ಟ ಬೊಕ್ಕಾಂಡಲ ಆದ್ ಪೋಪುಂಡು. ಅಂಚನೆ ಯಾನ್ ಇನಿ ಒಂಜಿ ಟಿಪ್ಸ್ ಮಾತ ತೋಜ್ಪಾವೊಂದುಲ್ಲೆ. ಉಂದು ಎರೆಗ್ ಪನ್ನಗ ಪೀರಿಯಡ್ಸ್ ದ ಟೈಮ್ ಡ್ ಬರ್ಪಿನ ಬಂಜಿ ಬೇನೆಗ್ ಪೊಂಜೋಕುಲೆಗ್ ಹೆಲ್ಪ್ ಆವೊಡು ಪಂದ್. ದಾಯೆ ಪನ್ನಗ ಎಂಕಲ ಬಂಜಿ ಬೇನೆ ಆಪುಂಡು ಪೀರಿಯಡ್ಸ್ ಟೈಮ್ ಡ್. ಅದಗ ಯಾನ್ ಈ ಒಂಜಿ ಕಷಾಯ ಮಲ್ತ್ ಪರಿಯಡ ಎಂಕ್ ಆ ಒಂಜಿ ಬಂಜಿ ಬೇನೆ ಕಮ್ಮಿ ಆಪುಂಡು. ಪೂರ್ತಿ ಕಮ್ಮಿ ಆತು ಒಂಜಿ 50% ಕಮ್ಮಿ ಆಪುಂಡು. ಪೂರ ಕಮ್ಮಿ ಆವರೆಗ್ ಪೀರಿಯಡ್ಸ್ ಟೈಮ್ ಡ್ ಆತ್ ಒಂಜಿ ಎಫೆಕ್ಟ್ ಒಂಜಿ ಪೊಣ್ಣನ ಜೀವಡ್ ಉಪ್ಪುಂಡು. ಐಕೋಸ್ಕರವಾದ್ ಈ ಒಂಜಿ ಕಷಾಯ ನಮ ಪರ್ಂಡ ನಮಕ್ ಈ ಒಂಜಿ ಬರ್ಪಿ ಪೀರಿಯಡ್ಸ್ ಟೈಮ್ ಡ್ ಬರ್ಪಿನ ಬಂಜಿ ಬೇನೆ ಒಂತೆ ಕಮ್ಮಿ ಆಪುಂಡು. ಅಂಚನೆ ತಂಪುಲ ಆಪುಂಡು ನಮ್ಮ ಜೀವೊಗು. ಅಂಚನೆ ಎಂಕಲ್ನ ಇಲ್ಲಡ್ ಒಂಜಿ ಪಪ್ಪಾಯಿದ ಮರಟ್ ರಡ್ಡ್ ಪಪ್ಪಾಯಿ ಪರ್ಂದುದುಂಡು. ಅಂಚನೆ ಬೇವು ಸೊಪ್ಪು ದ ಮರ ತೂಲೆ ಏತ್ ಶೋಕು ಆತುಂಡು. ಒಂಜಿ ಟೈಮ್ ಡ್ ಬೇವು ಸೊಪ್ಪು ಬೋಡು ಪನ್ನಗ ಬರಿತ ಇಲ್ಲಡ್ ಪೋದು ಕೇಂದ್ ಕನ್ಪಿನ ಟೈಮ್ ಇತ್ತುಂಡು. ಆಂಡ ಇತ್ತೆ ಅಂಚ ಇತ್ತೆ ನಮಕ್ ಏತ್ ಒಗ್ಗರಣೆಗ್ ಏತ್ ಬೇವು ಸೊಪ್ಪು ಬೋಡು ಆತ್ ಗೆತ್ತ್ ನಮ ಯೂಸ್ ಮಲ್ಪೊಲಿ. ಒಂಜಿ ಎಂಕಲೆಗ್ ಹೆಲ್ಪ್. ಅಂಚನೆ ಈ ಒಂಜಿ ಕಷಾಯ ತೂಲೆ ರೆಡಿ ಆಂಡ್. ಜೀರಿಗೆಲ ಮೆಂತ್ಯಲ ಅಂಚನೆ ವಾ ಬೆಲ್ಲ ಬೊಕ ಪೇರ್ಲ ದಾಲ ಬೋಡು ಪಂದಿಜ್ಜಿ. ಇಂಚನೆ ಮಲ್ತ್ ಪರ್ಂಡ ಎಡ್ಡೆ. ನೆಕ್ ಒಂಜಿ ಚಮಚದಾತ್ ನೆಯ್ಯಿ ಪಾಡ್ದ್ ಪರೊಡು.
ಅಂಚನೆ ಯಾನ್ ಇನ್ನಿತ ಒಂಜಿ ಸಿಂಪಲ್ ಆಯಿನ ಒಂಜಿ vlog ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ಎನ್ನ ಈ ಒಂಜಿ vlog ಇಷ್ಟ ಆವು ಪಂದ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ. ಅಂಚನೆ ಸುರು ತೂಪಿನಕುಲಾಂಡ ಸಬ್ಸ್ಕ್ರೈಬ್ ಮಲ್ಪುಲೆ. ಅಂಚನೆ ಈ ವಿಡಿಯೋ ತೂಯಿನ ಮಾತೆರೆಗ್ಲ thank you for watching. Next video ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬೈ ಬೈ.